ನಂತರ ಈ ಕಡೆ ಶ್ರೇಷ್ಠ ಭಾಗ್ಯಗೆ ಬೈದು ಏನು ಮಾಡ್ತಿದ್ದಾಳೆ? ಈ ಕಡೆ ಭಾಗ್ಯ ಸುಮ್ಮನಾಗ್ಬಿಟ್ರ ಏನಾಯಿತು? ತಾಂಡವ್ ಬಚಾವಾದ್ರೆ ಏನು ಕತೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಕುಸುಮ ಆಂಟಿ ಹತ್ರ ಬಂದಿದ್ದೆ. ಈ ಕಡೆ ನೋಡಿ ಆಂಟಿ, ನೀವು ನಿಮ್ಮ ಸೊಸೆಗೆ ಬುದ್ಧಿ ಹೇಳಿ, ಅವಳೇ ಹೇಳಿದ್ಲು ಅಲ್ವಾ ನನಗೂ ಈ ಮನೆಗೂ ಸಂಬಂಧ ಇಲ್ಲ ಅಂತ. ಅಂದಮೇಲೆ ಯಾಕೆ ನನ್ನ ವಿಷಯಕ್ಕೆ ಮೂಗು ತೋರಿಸ್ತಿದ್ದಾಳೆ? ಸುಮ್ಮನೆ ಅವಳ ಪಾಡಿಗೆ ಅವಳು ಇರೋಕ್ಕಾಗೋದಿಲ್ವ? ನಾನು ಯಾರನ್ನ ಬೇಕಿದ್ರೂ ಮದುವೆ ಆಗ್ತೀನಿ, ಕೇಳೋಕೆ ಇವಳು ಯಾರು? ಇವಳೇ ನನಗೆ ಅಕ್ಕನ ತಂಗಿನ? ಅಕ್ಕ ತಂಗಿ ಆಗಿದ್ದಿದ್ರು ಕೂಡ ಕೇಳ್ತಿರ್ಲಿಲ್ಲ ಬಿಡಿ. ಅಂದಮೇಲೆ ತನ್ನ ಪಾಡಿಗೆ ತಾನಿರಬೇಕು. ಗೃಹಿಣಿ ಇದ್ದರೆ ಅವಳು ಈ ಮನೆಗೆ, ನನ್ನ ಲೈಫ್ಗಲ್ಲ. ನನ್ನ ಲೈಫಿಗೆ ಬಂದು ನನ್ನ ಫಿಯಾನ್ಸೆ ತೋರಿಸು, ಅವ್ರ ಹೆಂಡತಿ ತೋರಿಸು ಅನ್ನೋಕೆ ಇವಳು ಯಾರು? ಇವಳಿಗೆ ನಾನು ತೋರಿಸ್ಬೇಕು. ಸುಮ್ಮನೆ ಅವಳ ಪಾಡಿಗೆ ಅವಳು ಇರೋ ಕೇಳಿ ಮೂಗು ತೋರಿಸ್ಕೊಂಡು ಯಾಕೆ ಬರ್ತಿದ್ದಾಳೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಆಂಟಿ, ನನ್ನ ಸೊಸೆ ಯಾವತ್ತೂ ಕೂಡ ಸೈಲೆಂಟ್ ಆಗಿರ್ತಾಳೆ, ಅಂಥವಳು ಈ ರೀತಿ ಮಾತಾಡ್ತಿದ್ದಾಳೆ ಅಂದರೆ ಖಂಡಿತ ಅದರಲ್ಲಿ ಇನ್ನೇನೋ ಇರತ್ತೆ, ಅವಳು ಮಾಡ್ತಿರೋದ್ರಲ್ಲಿ ಸರಿಯಾಗೇ ಇದೆ. ನೀನು ಹಾಗಿದ್ರೆ ಅವಳು ಹೇಳ್ದಾಗೆ ಮದುವೆ ಆಗಿರೋ ಹುಡುಗನ ಮದುವೆ ಆಗೋಕೆ ಹೋಗ್ತಿದ್ಯಾ? ನಾಚಿಕೆ ಆಗಲ್ವಾ ನಿನಗೆ? ಆಲ್ರೆಡಿ ಮದುವೆ ಆಗಿರೋ ಹುಡುಗನ ಮದುವೆ ಆಗಿ ಮತ್ತೊಂದು ಜೀವನನ, ಹೆಣ್ಮಗ್ಳು ಜೀವನನ ಹಾಳು ಮಾಡಿ ಮತ್ತೊಬ್ಬರು ಸಂಸಾರಕ್ಕೆ ಕೊಳ್ಳೆ ಇಡ್ತಿದ್ಯಲ್ಲ ಅಂತ ಕುಸುಮ ಆಂಟಿ ಕೂಡ ಕೇಳ್ತಿದ್ರೆ, ಏನು ಆಂಟಿ ನಿಮ್ಗೆ ಹೇಳ್ತಾ ಇದ್ದೀನಿ ಅರ್ಥ ಆಗ್ತಾ ಅಲ್ವಾ? ನನ್ನ ಲೈಫು ನನ್ನ ಇಷ್ಟ, ಅವಳು ಹೇಳೋ ಮಾತನ್ನು ನಾನು ಯಾಕೆ ಕೇಳಬೇಕು? ನನ್ಗೆ ಯಾರನ್ನಾರು ಮದುವೆ ಆಗ್ತೀನಿ, ಅದು ನನ್ನ ಇಷ್ಟ ಅಂತ ಹೇಳಿ ನೋಡಿ ತಾಂಡವ್ಸು, ಯಾರಿಗೂ ಕೂಡ ಅರ್ಥ ಆಗ್ತಿಲ್ಲ, ನಿಮಗಾದರೂ ಅರ್ಥ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ನೋಡಿ, ನನ್ನ ಲೈಫು ನನ್ನ ಇಷ್ಟ, ಬರೋಕೆ ಇವಳು ಯಾರು? ಒಂದು ಹೇಳ್ತಿದ್ದೇನೆ ಕೇಳಿಸ್ಕೊಳ್ಳಿ, ಅರ್ಥ ಮಾಡಿಸೋ ಥರ ಅವಳನ್ನ ಅರ್ಥ ಮಾಡಿಸಿ. ನೀವು ಯಾಕೆ ನಮ್ಮ ವಿಷಯಕ್ಕೆ ಬರ್ತಾ ಇದ್ದೀರಾ? ಇಲ್ಲ ಅಂದರೆ ಅರ್ಥ ಮಾಡಿಸೋ ಥರ ನಾನು ಅರ್ಥ ಮಾಡಿಸ್ಬೇಕಾಗತ್ತೆ ಅನ್ನೋ ಸೂಕ್ಷ್ಮ ಎಚ್ಚರಿಕೆನ ಕೊಡ್ತಾಳೆ ಇಲ್ಲಿ ಶ್ರೇಷ್ಠ. ತದನಂತರ ಇಲ್ಲಿ ತಾಂಡವ್ ಬಂದಿದ್ದೆ, ನೋಡಿದ್ಯಾ ಏನಾಯಿತು ಅಂತ? ನಿನ್ನ ಪಾಡಿಗೆ ನೀನು ಇರೋಕ್ಕಾಗಲ್ಲ, ಮತ್ತೊಬ್ಬರ ವಿಷಯಕ್ಕೆ ಹೋಗಿ ಮನೆ ತನಕ ಬಂದು ಬೈಸ್ಕೊತಿದ್ಯಲ್ಲ, ನಿನ್ನ ಜೊತೆ ನಾನು ಕೂಡ ಬಯಸ್ತಿದ್ಯಲ್ಲ, ಏನು ಹೇಳಬೇಕು ನಿನಗೆ? ಸುಮ್ಮನೆ ಇರೋಕ್ಕಾಗಲ್ವಾ ನಿನ್ನ ಪಾಡಿಗೆ ನೀನು ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಆಂಟಿ ಹತ್ರ ಕೂಡ ಹೋಗಿ ಹೇಳ್ತಿದ್ದಾರೆ ತಾಂಡವ್, ನೋಡ್ತೀಯಮ್ಮ ನಿನ್ನ ಸೊಸೆಯಿಂದ ಇವತ್ತೇನಾಗ್ತದೆ, ಮನೆ ಹತ್ರ ಬಂದು ಮರ್ಯಾದೆ ತೆಗೆಸ್ಕೊತಾ ಇದ್ದೀವಿ, ಅವಳ ಜೊತೆ ನನ್ನ ಮರ್ಯಾದೆ ಕೂಡ ಹೋಗ್ತದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಭಾಗ್ಯ ಹತ್ರ, ಏನ್ರಿ ಅವಳಿಗೆ ಬುದ್ಧಿ ಹೇಳೋದು ಬಿಟ್ಟು ನನಗೆ ಬುದ್ಧಿ ಹೇಳೋಕೆ ಬರ್ತಿದ್ರಲ್ವಾ? ನಿಮಗೆ ನಿಮ್ಮ ಫ್ರೆಂಡ್ ಏನು ಬೇಕಿದ್ರೂ ಮಾಡಿದ್ರೂ ಪರವಾಗಿಲ್ಲ ಅನ್ನಿಸ್ಬಹುದು, ಬಟ್ ನನ್ನಿಂದ ಅಂತೂ ಯಾವುದನ್ನು ಕೂಡ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ನನ್ನ ಕಣ್ಮುಂದೆ ಮತ್ತೊಬ್ಳು ಹೆಣ್ಮಗಳು ಬದುಕು ಹಾಳಾಗ್ತಿದ್ರೆ ಅದನ್ನು ನೋಡ್ಕೊಂಡು ಮಾತ್ರ ನಾನು ಸುಮ್ಮನಿರೋಳಲ್ಲ ಹೆಣ್ಮಗಳಾಗಿ ಅಂತ ಹೇಳ್ತಿದ್ದಾರೆ. ನಿಂಗೆ ಈ ಭಾಗ್ಯ, ನಿನಗೆ ಎಷ್ಟು ಸತಿ ಹೇಳಬೇಕು? ಒಂದು ಸತಿ ಹೇಳಿದ್ರೆ ಅರ್ಥ ಆಗಲ್ವಾ? ನಿನ್ನ ವಿಷಯ ನೀನು ನೋಡ್ಕೊಳ್ಳೋಕೆ ಏನು ತಗೋತೀಯ ನೀನು? ಪದೇ ಪದೇ ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು. ಏನೋ ದೊಡ್ಡದಾಗಿ ಭಾಷಣಕ್ಕೆ ಹೋಯ್ತಿದ್ದೆ, ಕುಟುಂಬದ ಮೇಲೆ ನೀನು ನೆರಳು ಬೀಳಬಾರ್ದು ಹಾಗೆ ಹೀಗೆ ಅಂತ. ಆದರೆ ಇವತ್ತು ಯಾರು ಬರ್ತಿರೋದು? ನಿನ್ನ ಪಾಡಿಗೆ ನೀನು ದೂರ ಇದ್ದರೆ ಒಳ್ಳೆಯದು. ಅದನ್ನು ಬಿಟ್ಟು ನೀನೇನಾದರೂ ಸುಮ್ಮನೆ ನನ್ನ ಲೈಫಿಗೆ ಎಂಟ್ರಿ ಕೊಟ್ಟರೆ ಅದ್ರ ಪರಿಣಾಮ ನೆಟ್ಕಿರೋದಿಲ್ಲ ಅಂತ ಶ್ರೇಷ್ಠ ಎಚ್ಚರಿಕೆ ಕೊಡ್ತಿದ್ದಾರೆ. ನಂತರ ಈ ಕಡೆ ಶ್ರೇಷ್ಠ, ನೋಡು, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನನ್ನ ಪರ್ಸ್ನಲ್ ಲೈಫ್ಗೆ ಎಂಟ್ರಿ ಕೊಡಬೇಡ. ನನ್ನ ಇಷ್ಟ, ನಾನು ಯಾರನ್ನಾರು ಬೇಕಿದ್ದರೂ ಮದುವೆ ಆಗ್ತೀನಿ. ಬೆಟರ್ ಮೈಂಡೆಡ್ ಅರ್ಥ ಮಾಡ್ಕೋ, ಆಮೇಲೆ ಪರಿಣಾಮ ನೆಟ್ಕಿರುವುದಿಲ್ಲ ಅಂತ ಹೇಳ್ತಿದ್ರೆ ಮತ್ತೊಬ್ಬರು ಜೀವನನ ಹಾಳು ಮಾಡೋಕೆ ಬಿಡೋದಿಲ್ಲ ಅಂದರೆ ಏನು ಮಾಡ್ತೀಯ ಅಂತ ಭಾಗ್ಯ ಕೇಳ್ತಿದ್ದಾರೆ. ಇದಕ್ಕೂ ಮೊದಲು ಕ್ಷಣಕ್ಕೆ ಅಂದ್ಕೊಂಡಿದ್ರು ಇಲ್ಲಿ ತಾಂಡವ್, ಅಬ್ಬಾ ಶ್ರೇಷ್ಠ ಏನೋ ಮಾಡ್ತಾಳೆ ಅಂತ ಅಂದ್ಕೊಂಡೆ, ಸರಿಯಾಗಿ ಬಂದು ಲಾಕ್ ಆಗ್ತಿದ್ದಾಳೆ ಅಂತ ಪೂಜಾ ನಿಟ್ಟುಸಿರು ಬಿಟ್ಟಿದ್ರು. ಬಟ್ ಭಾಗ್ಯ ಈ ಮಾತನ್ನು ಹೇಳಿದ್ದೆ ತಡ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ಆ ಕಡೆ ಹಿತ ಮತ್ತು ಸುಂದ್ರಿ ಇಬ್ಬರು ಕೂಡ ಕಾಲ್ ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ. ಪೂಜಾ ಕಾಲ್ ರಿಸೀವ್ ಮಾಡ್ತಿಲ್ಲ. ಈ ಪೂಜಂಗೆ ಅರ್ಥ ಆಗಲ್ವಾ? ಆಗಿಂದ ಕಾಲ್ ಮಾಡ್ತಿದ್ದೀವಿ, ಟೆನ್ಷನ್ ಆಗೋದಿಲ್ವಾ ನಮಗೆ, ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾರೆ. ಅದರ ನಡುವೆ ಈ ಕಡೆ ಇಲ್ಲ, ಯಾವುದೇ ಕಾರಣಕ್ಕೂ ಈ ಮದುವೆ ನಡಿಬಾರ್ದು, ಭಾಗ್ಯಂಗೂ ಕೂಡ ಈ ವಿಷಯ ಗೊತ್ತಾಗಬಾರ್ದು, ಭಾಗ್ಯ ಮತ್ತು ಮಕ್ಳಿಗೆ ಅನ್ಯಾಯ ಆಗಬಾರ್ದು, ಹೇಗಾದರೂ ಮಾಡಿ ಮದುವೆ ತಡಿಲೇಬೇಕು ಅಂತ ಇಬ್ಬರು ಕೂಡ ಮಾತನಾಡ್ಕೋತಾರೆ. ತದನಂತರ ಮತ್ತೆ ಈ ಕಡೆ ಶ್ರೇಷ್ಠ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಂಬಿಡು ಭಾಗ್ಯ, ನನ್ನ ಪರ್ಸ್ನಲ್ ಲೈಫ್ ನನ್ನಿಷ್ಟ, ಅದನ್ನು ಬಿಟ್ಟು ಮತ್ತೆ ಮತ್ತೆ ಎಚ್ಚರಿಕೆ ತಗೋಬೇಡ. ನೀನು ಹೇಗೆ ಲಾಸ್ಟ್ ವಾರ್ನಿಂಗ್ ಕೊಟ್ಟಿದ್ಯೋ ನಾನು ಹಾಗೆ ಲಾಸ್ಟ್ ವಾರ್ನಿಂಗ್ ಕೊಡ್ತಾ ಇದ್ದೀನಿ, ಎಚ್ಚೆತ್ಕೋ ಅಂತ ಶ್ರೇಷ್ಠ ಹೇಳ್ತಿದ್ದಾರೆ. ನಂತರ ನೋಡು ಭಾಗ್ಯ, ನನ್ನ ಮದುವೆ ವಿಷಯಕ್ಕೂ ಇದು ಅಪ್ಲೈ ಆಗುತ್ತೆ, ಸುಮ್ಮನೆ ದೂರ ಇದ್ಬಿಟ್ರೆ ಒಳ್ಳೆಯದು. ಆಮೇಲೆ ನನಗೆ ಏನು ಅನಿಸುತ್ತೋ ನಾನು ಅದೇ ಕೆಲಸ ಮಾಡ್ತೀನಿ ಅಂತ ಸೂಕ್ಷ್ಮವಾಗಿ ಎಚ್ಚರಿಕೆ ಕೊಡ್ತಿದ್ರೆ ಶ್ರೇಷ್ಠ ಏನು ಮಾಡ್ತೀಯ ಅಂತ ರೆಬಲ್ ಆಗ್ತಿದ್ದಾರೆ ಭಾಗ್ಯ. ನೋಡು, ಒಬ್ಬರು ನಿನಗೆ ಬೇಡ ಅಂತ ಹೇಳ್ತಿದ್ದಾರೆ ಅಂದರೆ ಅದರಲ್ಲಿ ಏನೋ ಇದೆ ಅಂತ, ಅದನ್ನು ಬಿಟ್ಟು ನನ್ನ ವಿಷಯ ನನ್ನ ಇಷ್ಟ ಏನು ಬೇಕಿದ್ರೂ ಮಾಡ್ಕೋತೀನಿ ಅಂತ ಮಾತನಾಡೋದಲ್ಲ. ಒಂದಷ್ಟು ದಿನ ನನಗೆ ಗೊತ್ತಿರೋ ಹುಡುಗಿ ನನ್ನ ಮನೇಲಿ ಊಟ ಮಾಡಿದ್ಯಾ, ನನಗೆ ನೀನು ಅಕ್ಕ ತಂಗಿ ಆಗದೇ ಇರಬಹುದು, ಆದರೆ ನನಗೆ ಗೊತ್ತಿರೋ ಹುಡುಗಿ ಚೆನ್ನಾಗಿರಲಿ ಅನ್ನೋ ಆಸೆ ಕೂಡ ಇರತ್ತೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ನೋಡು, ನಿನ್ಗೆ ಅಂದ ಇದೆ, ಚಂದ ಇದೆ, ಒಳ್ಳೆ ಕೆಲಸದಲ್ಲಿದೆಯಾ, ಏನು ಕಡಿಮೆ ಇದೆ ನಿನಗೆ? ನಿನ್ನ ಮನಸ್ಸು ಬಿಟ್ಟರೆ ಎಂಥ ಹುಡುಗನಾದರೂ ಸಿಗ್ತಾನೆ. ಅದನ್ನು ಬಿಟ್ಟು ಮದುವೆ ಆಗಿರೋ ಹುಡುಗನ ಹಿಂದೆ ಬಿದ್ದು ಅವ್ರ ಸಂಸಾರ ಹಾಳು ಮಾಡಿ ಈ ರೀತಿ ಮಾಡೋದಲ್ಲಿ ಎಷ್ಟು ಚೆನ್ನಾಗಿರುತ್ತೆ. ನನಗೆ ನಿನ್ನ ಹುಡುಗ ಯಾರು ಅಂತ ಗೊತ್ತಿಲ್ಲ, ಆದರೆ ನಿನ್ಗೆ ಯಾವಾಗ ಅವಶ್ಯಕತೆ ಇತ್ತೋ ಯಾವತ್ತೂ ಕೂಡ ಅವನ ಜೊತೆ ನಿಂತಿಲ್ಲ ನಿನ್ನ ಜೊತೆ, ಅದನ್ನು ಅರ್ಥ ಮಾಡ್ಕೊ ಅಂತ ಭಾಗ್ಯ ಹೇಳ್ತಿದ್ರೆ ಎಲ್ಲಿ ನಿಂತ್ಕೋತಾನೆ? ಬೇರೆಯವ್ಳನ್ನ ತನ್ನ ಹೆಂಡತಿ ಮಕ್ಕಳನ್ನ ಬಿಟ್ಟು ಇನ್ಯಾರನ್ನೋ ನೋಡಿಕೊಂಡು ಇವಳನ್ನ ನೋಡ್ಕೊಂಡು ಬಂದಿರೋನಲ್ವ, ಇವಳ ಹತ್ರ ಹೆಂಗೆ ನಿಂತ್ಕೋತಾನೆ ಅವನು? ಯಾವತ್ತೂ ನಿಂತ್ಕೊಳ್ಳೋದಿಲ್ಲ, 4 ದಿನ ಇದ್ಬಿಟ್ಟು ಹೋಗ್ತಾ ಇರ್ತಾನೆ ಕೈ ಕೊಟ್ಟು ಅಂತ ಹೇಳ್ತಿದ್ದಾರೆ ಕುಸುಮಾ ಆಂಟಿ. ನಂತರ ಕುಸುಮಾ ಆಂಟಿ ಅದ್ರ ಜೊತೆಗೆ ತಾಂಡವನ ಸಖತ್ತಾಗಿ ಬೈತಿದ್ದಾರೆ. ಅಂದರೆ ಶ್ರೇಷ್ಠ ಮದುವೆ ಆಗೋ ಹುಡುಗನ ಇದರಿಂದ ತಾಂಡವ್ಗೆ ತುಂಬ ಸಿಟ್ಟು ಬಂದ್ಬಿಡುತ್ತೆ. ಅಮ್ಮ, ನೀನು ಅವ್ರ ಬಗ್ಗೆ ಗೊತ್ತಿಲ್ಲದೆ ಏನೇನೋ ಮಾತಾಡಬೇಡ ಅಂದದಕ್ಕೆ ಇನ್ನೇನು ಹೇಳಬೇಕು, ಹೆಂಡತಿ ಮಕ್ಕಳನ್ನ ಮೋಸ ಮಾಡಿ ಅವಳನ್ನ ಮದುವೆ ಆಗೋಕೆ ಹೋಗ್ತಿದ್ದಾನೆ ಅಂತ ನಾಲಾಯಕ್ ಹುಡುಗನ ಬಗ್ಗೆ ಇನ್ನೇನು ಮಾತಾಡಬೇಕಾಗಿದೆ. ಜೊತೆಗೆ ಆ ಕುಟುಂಬಕ್ಕೆ 7 ಸೊಸೆಯಾಗಿ ಹೋಗ್ತಿದ್ದಾಳಲ್ಲ, ಅದ್ಯಂತ ಕುಟುಂಬ ಆಗಿರಬೇಕು, ಅಂಥ ಕುಟುಂಬಕ್ಕೆ ಹೋಗ್ತಿರೋ ಇವಳೆಷ್ಟು ಬರ್ಗೆಟ್ಟವಳಾಗಿರಬೇಕು ಅಂತ ಹೇಳ್ತಾ ಇದ್ದರೆ ಈ ಕಡೆ ಶ್ರೇಷ್ಠ ಕೋಪ ಬಂದ್ಬಿಡುತ್ತೆ. ಆಂಟಿ ಅಂತ ಜೋರಾಗಿ ಕಿರ್ಚಿದ ತಕ್ಷಣ ಈ ಕಡೆ ಭಾಗ್ಯ, ನೋಡು ಶ್ರೇಷ್ಠ, ನನ್ನ ಅತ್ತೆ ಮುಂದೆ ಧ್ವನಿ ಏರಿಸಿ ಮಾತನಾಡಬೇಡ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಜಾನೇ ತಾನೇ ಹೇಳ್ತಿರೋದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಕುಸುಮಾ ಆಂಟಿ ಕೂಡ ಹೌದಲ್ವಾ, ನನ್ನ ಸೊಸೆ ಹೇಳ್ತಿರೋದ್ರಲ್ಲಿ ತಪ್ಪೇನಿದೆ, ನಿಜಾನೇ ತಾನೇ ನಾನು ಹೇಳ್ತಿರೋದು, ನೀನು ಅತ್ತ ಕುಟುಂಬಕ್ಕೆ ಮದುವೆ ಆಗಿ ಹೋಗ್ತಿದ್ಯಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ, ನಾನು ಮಾತ್ರ ಅಲ್ಲ, ನಾವಿಬ್ಬರು ಪ್ರೀತಿಸೇ ಮದುವೆ ಆಗ್ತಿರೋದು, ನನಗೆ ನಿಜವಾಗ್ಲೂ ಕೂಡ ಅವ್ರ ಮೇಲೆ ರಿಯಲ್ ಫೀಲಿಂಗ್ಸ್ ಇದೆ, ಅವರು ಕೂಡ ನನ್ನನ್ನು ತುಂಬ ಇಷ್ಟಪಡ್ತಿದ್ದಾರೆ ಅಂದ ತಕ್ಷಣ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಏನು ಅವ್ನು ನಿನ್ನನ್ನು ಪ್ರೀತಿ ಮಾಡ್ತಿದ್ದಾನೆ, ಅವನ ಹೆಂಡತಿ ಹತ್ರನೇ ಅವನಿಗೆ ನೆಮ್ಮದಿ ಸಿಗಲಿಲ್ಲ ಅಂತ ನಿನ್ನ ಹತ್ರ ಬಂದಿದ್ದಾನೆ, ಅವನು ಹುಡ್ಕೊಂಡು ಬಂದಿರೋ ನೆಮ್ಮದಿ ನೀನು ಕೊಡ್ತೀಯ ಅಂದಾಗ ಹೌದು ಅಂತ ಶ್ರೇಷ್ಠ ಹೇಳಿದ ತಕ್ಷಣ ಯಾವ ನಾಚಿಕೆ ಇಲ್ಲದೆ ಹೇಳ್ತಿದ್ಯಲ್ಲ, ನಿನಗೆ ನಾಚಿಕೆ ಮಾನ ಮರ್ಯಾದೆನೇ ಇಲ್ವಾ ಅಂತ ಕುಸುಮಾ ಆಂಟಿ ಕೇಳ್ತಿದ್ದಾರೆ. ನಂತರ ಈ ಕಡೆ ಶ್ರೇಷ್ಠ, ನಿಮಗೆಲ್ಲ ನಾನು ಮಾಡ್ತಿರೋದು ತಪ್ಪು ಅನ್ನಿಸ್ತಿರ್ಬೋದು, ಆದರೆ ನನಗೆ ಇದು ತಪ್ಪು ಅಂತ ಅನ್ನಿಸ್ತಿಲ್ಲ, ನೀವೇನು ಹೇಳ್ತೀರಾ ತಾಂಡವ್ ಸರ್ ಅಂತ ಕೈ ಹಿಡಿದು ಎಳೆದು ಕೇಳ್ತಾ ಇದ್ರೆ, ಇದೇನಿದು ಶ್ರೇಷ್ಠ ನನ್ನನ್ನು ಕೇಳ್ತಿದ್ರಲ್ಲ, ನಿಮ್ಮ ಲೈಫು ನಿಮ್ಮ ಇಷ್ಟ, ಏನು ಬೇಕಿದ್ರೂ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ರೆ ಯಾಕೆ ಬಾಬಾ ಹೇಳ್ಬೋದಲ್ವಾ ತಪ್ಪು ಮಾಡ್ತಿದ್ರಾ ಅಂತ ಅಂತ ಪೂಜಾ ಹೇಳ್ತಿದ್ರೆ ತಾಂಡವ್ ಪೂಜಾ ಮೇಲೆ ರೇಗಾಡೋಕೆ ಶುರು ಮಾಡ್ತಾರೆ. ಯಾಕೆ ತಾಂಡವ್ ಪೂಜಾ ಮೇಲೆ ರೇಗ್ತಿದ್ಯಾ, ಪೂಜಾ ಹೇಳೋದ್ರಲ್ಲಿ ಏನು ತಪ್ಪದ, ನಿಜಾನೇ ತಾನೆ, ನಿಜವಾದ ಫ್ರೆಂಡ್ ಅಂದರೆ ಸೇರಿ ಅಂಗಡಿಗೆ ಹೋಗೋದು, ಊಟ ಕೊಡಿಸೋದು ಅಲ್ಲ, ತಪ್ಪು ಮಾಡಿದಾಗ ದಾರಿ ತಪ್ಪಿದಾಗ ಸರಿಯಾದ ದಾರಿಗೆ ಕರ್ಕೊಂಡು ಬರೋದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಭಾಗ್ಯ ಕೂಡ ಹೌದು, ಅವಳು ಮದುವೆಗೆಲ್ಲ ಓಡಾಡ್ತೀನಿ ಹಾಗೆ ಹೀಗೆ ಅಂತೀರಾ, ಅದನ್ನು ಬಿಟ್ಟು ಫ್ರೆಂಡ್ ತಪ್ಪು ಮಾಡಿದಾಗ ಮಾಡ್ತಿರೋದು ತಪ್ಪು ಅಂತ ಹೇಳಿ ಬುದ್ಧಿ ಹೇಳೋಕ್ಕಾಗೋದಿಲ್ವ ಅಂತ ಕೇಳ್ತಿದ್ದಾರೆ ಭಾಗ್ಯ ಕೂಡ. ನಂತರ ಇಲ್ಲಿ ಶ್ರೇಷ್ಠ ಅವ್ರಿಗೆ ನಾನು ತಪ್ಪು ಮಾಡ್ತಿರೋದು ಅಂತ ಅನಿಸಿಲ್ಲ, ಅದಕ್ಕೆ ಬುದ್ಧಿ ಹೇಳಿಲ್ಲ. ನಿಜ ಹೇಳಬೇಕು ಅಂದರೆ ನಾನೇನು ಕಳ್ತನ ಮಾಡ್ತಿದ್ದೀನ, ಮದುವೆ ಆಗ್ತಿದ್ದೀನಿ, ಇಷ್ಟಪಟ್ಟು ಮದುವೆ ಆಗ್ತಿದ್ದೀನಿ ಅಂದಾಗ ಮದುವೆ ಅಂದರೆ ಏನು ಅಂದ್ಕೊಂಡಿದ್ಯಾ ನೀನು? ಮದುವೆ ಅನ್ನೋ ಪದದ ಅರ್ಥ ಗೊತ್ತಿದೆಯಾ? ಜೊತೆಗೆ ಮದುವೆಲಿ ಅಗ್ನಿ ಸಾಕ್ಷಿಯಾಗಿ ಮದುವೆ ಆಗ್ತೀಯಾ, ಧಾರೆ ಎರ್ತ್ಕೊಡ್ತಾರೆ ಅಪ್ಪ ಅಮ್ಮ, ಎಷ್ಟು ಆ ಕನಸುಗಳನ್ನ ಇಟ್ಟು ಧಾರೆ ಎರ್ತ್ಕೊಡ್ತಾರೆ ಅಂತ ಗೊತ್ತಿದೆಯಾ? ನನ್ನ ಮಗಳು ಬೇರೊಂದು ಮನೆಗೆ ಹೋಗ್ತಿದ್ದಾಳೆ, ತನ್ನ ಮನೆ ಅಂದ್ಕೊಂಡು ಅಲ್ಲಿ ತನ್ನ ಜೀವನನ ಮಾಡ್ತಾಳೆ, ತುಂಬ ಚೆನ್ನಾಗಿರ್ತಾಳೆ ಅನ್ಕೋತಾರೆ. ಅತ್ತೆ ಮಾವ ತನ್ನ ಮಗಳು ಅಂತ ಮನೆ ತುಂಬಿಸ್ಕೋತಾರೆ. ಆಕೆ ಕೂಡ ತನ್ನ ಗಂಡನ ಮನೆಯೇ ಸರ್ವಸ್ವ ಅಂತ ಬದುಕ್ತಾಳೆ. ಆ ಮನೆ ಮಕ್ಕಳು ಅಪ್ಪ ಅಮ್ಮ ಅಂತ ಅಂದ್ಕೊಂಡು ತನ್ನ ಕುಟುಂಬ ಅಂತ ಎಷ್ಟೆಲ್ಲ ಆಸೆ ಕನಸನ್ನು ಇಟ್ಕೊಂಡಿರ್ತಾರೆ. ಅದನ್ನೆಲ್ಲ ಚಿವುಟಾಕಿ ಒಂದು ಹೆಣ್ಣಿನ ಬದುಕನ್ನು ಹಾಳು ಮಾಡ್ತಿದ್ಯಲ್ಲ, ಇದೆಲ್ಲ ಸರಿ ಅಂತ ನಿನ್ಗೆ ಅನ್ನಿಸ್ತಾ ಇದೆಯಾ? ನೀನು ಮಾಡ್ತಿರೋದು ಸರಿನಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಭಾಗ್ಯ. ತಕ್ಷಣ ಈ ಮಾತನ್ನು ಕೇಳಿದಂಥ ಶ್ರೇಷ್ಠ ಚಪ್ಪಾಳೆ ಹೊಡ್ಕೊಂಡಿದ್ದ, ಸೂಪರ್ ಭಾಗ್ಯ ಸೂಪರ್, ನೀನು ಯಾವುದೋ ಫಿಲ್ಮು ಸೀರಿಯಲಲ್ಲೂ ಈ ಡೈಲಾಗ್ ಹೇಳಿದ್ರೆ ಖಂಡಿತ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಫೇಮಸ್ ಆಗಿಬಿಡ್ತಿದ್ದೆ, ಸಖತ್ತಾಗಿದೆ ನಿನ್ನ ಡೈಲಾಗ್ಸ್ ಅಂತ ಗೇಲಿ ಮಾಡ್ತಿದ್ರೆ ಏನು ತಮಾಷೆ ಮಾಡ್ತಿದ್ಯಾ ಅಂದಾಗ ಇನ್ನೇನು ಮಾಡೋಕ್ಕಾಗತ್ತೆ, ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡ್ತಿದ್ಯಲ್ಲ, ಏನು ಅರ್ಥ ಆಗಲ್ವಾ ನಿನಗೆ ಅಂತ ಕೇಳ್ತಿದ್ರೆ ಈ ಕಡೆ ಏನು ಮಾತಾಡ್ತಿದ್ಯಾ ನೀನು, ನನ್ನ ಸೊಸೆ ಸರಿಯಾಗಿ ಮಾತಾಡ್ತಿದ್ದಾಳೆ, ಅವಳು ಘನತೆ ಗೌರವ ಮರ್ಯಾದೆ ಇಟ್ಕೊಂಡು ಬದುಕ್ತಿದ್ದಾಳೆ, ನಿಂತರ ಎಲ್ಲವನ್ನ ಕೂಡ ಬಿಟ್ಟು ಬದುಕ್ತಾ ಇಲ್ಲ ಅಂತ ಕುಸುಮ ಅವರು ಹೇಳಿದ ತಕ್ಷಣ ಈ ಕಡೆ ಶ್ರೇಷ್ಠಾಗೆ ಟ್ರಿಗರ್ ಆಗಿಬಿಡುತ್ತೆ. ನಂತರ ಈ ಕಡೆ ಆಂಟಿ, ನೀವು ಎಲ್ಲ ಹಳೆ ಕಾಲದವರು, ಇವತ್ತಿನ ಕಾಲ ನಿಮಗೆ ಅರ್ಥನೇ ಆಗ್ತಿಲ್ಲ, ನಿಮ್ಗೆ ಯಾವುದು ಸರಿ ಇಲ್ಲದೆ ಇರಬಹುದು, ಆದರೆ ನನಗೆ ನಾನು ಮಾಡ್ತಿರೋದು ಸರಿಯಾಗೇ ಇದೆ. ನೋಡು ಭಾಗ್ಯ, ಕೊನೆ ಸತಿ ಹೇಳ್ತಿದ್ದೀನಿ, ನೀನು ಕೂಡ ನನ್ನ ಲೈಫ್ಗೆ ಎಂಟ್ರಿ ಕೊಡಬಾರ್ದು. ನಿನ್ನ ಸಂಸಾರದ ಮೇಲೆ ನನ್ನೆರಳು ಹೇಗೆ ಬೀಳಬಾರ್ದು, ನಿನ್ನೆರಳು ಕೂಡ ನನ್ನ ಮೇಲೆ ನನ್ನ ಸಂಸಾರದ ಮೇಲೆ ಬೀಳಬಾರ್ದು. ಮತ್ತೊಮ್ಮೆ ನೀನು ಈ ರೀತಿ ಮಾಡಿದ್ರೆ ನಾನು ಇಷ್ಟು ತಾಳ್ಮೆಯಿಂದ ಮಾತಾಡೋಳೆ ಅಲ್ಲ ಭಾಗ್ಯ ಅಂತ ಎಚ್ಚರಿಕೆ ಕೊಡೋದ್ರ ಜೊತೆಗೆ ತಾಂಡವ್ ಸರ್ ನಿಮ್ಮ ಹೆಂಡ್ತಿನ ನನ್ನ ಲೈಫಿಂದ ದೂರ ಇರಿಸಿ ಅಂತ ಹೇಳ್ತಿದ್ದಾಳೆ. ಫೈನಲಿ ಶ್ರೇಷ್ಠ ಅಲ್ಲಿಂದ ಹೋಗ್ತಿದ್ದಾಗ ಈ ಕಡೆ ಪೂಜಾ ಹಿಂದೆನೇ ಬರ್ತಾಳೆ. ಹೊರಗಡೆ ಏನೇ ಮಾಡೋಕೆ ಹೊರಟಿದ್ಯಾ ನೀನು ಅಂತ ಕೇಳ್ತಿದ್ರೆ, ಜಸ್ಟ್ ನಿನಗೆ ಮಾತ್ರ ಉರ್ಸೋಕೆ ಬರುತ್ತಾ, ನನಗೂ ಕೂಡ ಉರ್ಸೋಕೆ ಬರುತ್ತೆ ಗೊತ್ತಾಯ್ತಾ? ಒಂದು ಹೇಳ್ತೀನಿ ತಿಳ್ಕೊ, ಏನು ಮಾಡ್ತಿದ್ದೀನಿ ಅಂತನಾ ಮುಂದೆ ತೋರಿಸ್ತೀನಿ ಏನು ಮಾಡ್ತೀನಿ ಅಂತ. ತಾಕತ್ತಿದ್ರೆ ನಿಮ್ಮ ಅಕ್ಕನ ಲೈಫ್ ಉಳಿಸ್ಕೊ ಅಂತ ಚಾಲೆಂಜ್ ಮಾಡಿ ಶ್ರೇಷ್ಠ ಅಲ್ಲಿಂದ ಹೋಗ್ತಾರೆ. ಹಾಗಾದ್ರೆ ಮುಂದೆ ಏನಾಗುತ್ತೆ ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ರೀಚ್ ಮಾಡಿ.